ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ರಾಘು ರಾಮಾಚಾರಿ ಮತ್ತು ಚಾರು ಬಳಿಗೆ ಬರ್ತಾರೆ. ಯಾಕೆ ರೀತಿ ಮಾಡಿದ್ರಿ ಅಂತ ಕೇಳಿದಾಗ, ಒಳ್ಳೇದೇ ಮಾಡಿದೀವಿ, ಖಂಡಿತವಾಗ್ಲೂ ಜಾನ್ಸ್ಗೆಲ್ಲ ನೆನಪಾಗಿರತ್ತೆ, ನೀನು ಕೂಡ ಹೋಗಿ ಅವಳನ್ನ ಕೇಳು, ಎಲ್ಲವನ್ನ ಕೂಡ ಮನ್ಸು ಬಿಚ್ಚಿ ಮಾತಾಡು, ಅವಳು ಏನೇ ಕೇಳಿದ್ರು ಅದಕ್ಕೆ ಕ್ಲಾರಿಟಿ ಕೊಡು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ರಾಘು ಒಳಗಡೆ ಹೋಗ್ತಿದ್ದಾಗೆ ರಾಘು ಅಂತ ಹೇಳಿ ಜಾನ್ಸಿ ಹಾಗೆ ಮಾಡೋ ರೀತಿ ಬರ್ತಾಳೆ. ಬಟ್ ನಂತರ ಕಪಾಳಕ್ಕೆ ಬಾರಿಸ್ತಾಳೆ. ಈ ಕಡೆ ರಾಘುಗೆ ಶಾಕ್ ಆಗುತ್ತೆ. ನಿನ್ನ ನಾಟಕ ನನ್ನ ಹತ್ರ ನಡೆಯೋದಿಲ್ಲ, ನನ್ನನ್ನು ನಿನ್ನ ಬಲೆಗೆ ಬಿಡಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಡ್ರಾಮಾ ಮಾಡ್ತಿದ್ಯಾ ಅಲ್ವಾ? ನೀನೇ ಕಿಡ್ನಾಪ್ ಮಾಡಿಸಿ ಅದು ಯಾವುದೋ ಎರಡು ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡಿ ಇಷ್ಟೆಲ್ಲ ಮಾಡ್ತಿರೋ ನಿನಗೆ ಇನ್ನು ಮುಂದೆ ನನ್ನ ಹತ್ರ ಜಾಗ ಇರೋದಿಲ್ಲ, ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಬರಬಾರ್ದು. ಹಾಗಂದ ಮಾತ್ರಕ್ಕೆ ನಿನ್ನ ಬಿಡ್ತೀನಿ ಅನ್ಕೋಬೇಡ. ಕೋರ್ಟಿನ ಮುಖಾಂತರನೋ ಅಥವಾ ನಿನ್ನ ಮನೆಯವ್ರಿಗೆ ಟಾರ್ಚರ್ ಕೊಡೋ ಮುಖಾಂತರ ನಿನಗೆ ಟಾರ್ಚರ್ ಕೊಟ್ಟೆ ಕೊಡ್ತೀನಿ, ಜೊತೆಗೆ ನಿನಗೆ ಗ್ರಹಚಾರ ಬಿಡಿಸಿ ನಿನಗೆ ಬುದ್ಧಿ ಕಲಿಸ್ತೀನಿ, ನಿನ್ನನ್ನು ಕೂಡ ಕೆಲಸಕ್ಕೆ ತೊಗೊಂಡಿದ್ದೆ ನಿನಗೆ ಪಾಠ ಕಲಿಸ್ಬೇಕು ಅಂತ ಅಂತ ಹೇಳಿ ಜಾನ್ಸಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ರಾಮಾಚಾರಿ ಚಾರು ಹತ್ರ ರಾಘು ಬಂದಿದೆ, ಯಾಕೆ ರೀತಿ ಮಾಡಿದ್ರೆ, ಈಗ ಒಂದು ಹೋಗಿ ಮತ್ತೊಂದಾಗಿದೆ, ಇನ್ನೊಂದು ಸಮಸ್ಯೆ ಕ್ರಿಯೇಟ್ ಆಗಿದೆ, ಅವ್ರು ನನ್ನನ್ನು ತಪ್ಪು ತಿಳ್ಕೊಂಡಿದ್ದಾರೆ, ನಾನೇ ಅವ್ರನ್ನ ಕಿಡ್ನಾಪ್ ಮಾಡಿಸಿ ನಿಮ್ಮ ಮುಖಾಂತರ ಈ ರೀತಿ ಸುಳ್ಳು ಹೇಳ್ಸಿದ್ದೀನಿ ಅಂತ ಅನ್ಕೊಂಡಿದ್ದಾರೆ, ನೀವು ಹೇಳಿರೋ ಯಾವ ಮಾತನ್ನ ಕೂಡ ಅವ್ರು ನಂಬಿಲ್ಲ ಅಂದಾಗ, ಅಯ್ಯೋ ನಿಜಕ್ಕೂ ನಾವೇ ಹೋಗಿ ಎಲ್ಲ ವಿಷಯ ಹೇಳ್ಬಿಡ್ತೀವಿ ಸಾಕ್ಷಿ ಸಮೇತ ಅಂತ ರಾಘು ಚ ಮತ್ತೆ ಸಾರಿ ಚಾರು ಮತ್ತೆ ಚಾರಿ ಹೇಳಿದಾಗ, ದಯವಿಟ್ಟು ಇನ್ನೊಂದು ತಪ್ಪನ್ನ ಮಾಡಕ್ಕೆ ಹೋಗಬೇಡಿ, ನಾನೇ ಅವ್ರಿಗೆ ಅರ್ಥ ಮಾಡಿಸ್ತೀನಿ, ನಿಮ್ಮ ಹತ್ರ ಕರ್ಕೊಂಡು ಬರ್ತೀನಿ, ಇಲ್ಲ ನಿಮ್ಮ ಸಹಾಯ ಕೇಳ್ತೀನಿ ಮುಂದೊಂದಿನ, ಅಲ್ಲಿವರೆಗೂ ನೀವು ನನ್ನ ಲೈಫ್ಗೆ ಎಂಟ್ರಿ ಕೊಡಬೇಡಿ ಅಂತ ರಾಘು ಹೇಳಿ ಅಲ್ಲಿಂದ ಹೊರಟು ಬಂದ್ಬಿಡ್ತಾರೆ. ಈ ಕಡೆ ಝಾನ್ಸಿ ಮನೆಗೆ ಹೋಗ್ತಿದ್ದಾಗೇನೆ ಸಂಪತ್ ಕುಮಾರ್ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ತನ್ನ ಮೊಮ್ಮಗಳನ್ನ ನೋಡಿ ರಾಘುನೇ ಕಾಪಾಡ್ಕೊಂಡು ಕರ್ಕೊಂಡು ಬಂದಿರೋದು ಅವರು ಅಂತ ಹೇಳಿ ಅವರು ಅನ್ಕೊಂಡಿದ್ದಾರೆ. ಹಾಗಾಗಿ ರಾಘು ಎಲ್ಲಿ ಅಂತ ಕೇಳಿದಾಗ ಅವನೇ ನನ್ನ ಕಿಡ್ನಾಪ್ ಮಾಡಿದ್ದು, ಡ್ರಾಮಾ ಮಾಡಿದಾನೆ ನನ್ನನ್ನು ಅವನ ಬಲೆಗೆ ಬೀಳಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಝಾನ್ಸಿ ಹೇಳ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ರಾಘುನೇ ನನ್ನನ್ನು ಕಿಡ್ನಾಪ್ ಮಾಡ್ದ ಅನ್ನೋ ಕಾರಣಕ್ಕೆ ಪೊಲೀಸ್ ಅವ್ರನ್ನ ಕರ್ಕೊಂಡು ರಾಘು ಮನೆಗೆ ಹೋಗಿ ರಾಘುನ ಅರೆಸ್ಟ್ ಮಾಡಿಸೇ ಬಿಡ್ತಾಳೆ ಝಾನ್ಸಿ. ಆತ ಕಡೆ ಅನಿತಾ ನಿಜಕ್ಕೂ ಕೂಡ ಪಲ್ಲವಿಗೆ ನಿಜಕ್ಕೂ ಕಾಟ ಕೊಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಕಾಟ ಕೊಡ್ತಿರೋ ಅನಿತಾ ವಿರುದ್ಧ ಸಿಡಿದೇಳ್ತಾಳೆ ಪಲ್ಲವಿ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.